ಕ್ರಾಂತಿ ಡಿಸೈನ್ನ ರಿಜೆಕ್ಟ್ ಮಾಡಿದ್ದು ನೀವೇ ಅಲ್ವಾ?
ಶಾಲಿನಿ, ಏನಿದು? ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ನಡಿ ಒಳಗೆ.
ಸುಮ್ಮನೆ ಇರು ಕ್ರಾಂತಿ. ಇವತ್ತು ಅವಮಾನ ಆಗಿರೋದು ನಿನಗಲ್ಲ, ನನ್ನ ಗಂಡಂಗೆ, ಅಂದ್ರೆ ನನಗೂ ಕೂಡ.
ಶಾಲಿನಿ, ನಾನು ಹೇಳೋದನ್ ಕೇಳು.
ನಾನ್ ನಿನಗಿಷ್ಟ ಇಲ್ಲದೆ ಹೋದ್ರೂ ಬಲವಂತವಾಗಿ ನಮ್ ಕಂಪ್ನಿಗೆ ಹೋದ್ರೆ ಚೆನ್ನಾಗಿರುತ್ತೆ ಅಂತ ತಾನೇ ಓಕೆ ಅಂದಿದ್ದು. ನನ್ ಮಾತ್ ಕೇಳೇ ಅಲ್ವಾ ಹೋಗಿದ್ದು? ಹಾಗಿರುವಾಗ ನೀನ್ ಬೇಜಾರಲ್ಲಿದ್ರೆ ನೋಡಕ್ಕಾಗತ್ತಾ?
ಏಯ್, ಅಷ್ಟಕ್ಕೂ ಏನೋ ನಡೀತು? ಯಾಕೆ ನೀವಿಬ್ರು ಇಷ್ಟೊಂದು ಜಗಳ ಆಡ್ತಾ ಇದ್ದೀರಾ?
ಮನಸ್ಸು ದಾರಿ ತಪ್ಪಿದ್ರೆ ಮನುಷ್ಯರು ಜಗಳಾಡೋದಕ್ಕೆ ದಾರಿ ಹುಡುಕ್ತಾರೆ ಅಪ್ಪ.
ಯಾರ್ ಬಾವ ಜಗಳಕ್ ದಾರಿ ಹುಡುಕಿದ್ದು? ನಿಮ್ ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿ ನೋಡೋಣ. ಕಷ್ಟಪಟ್ಟು ನಿಮ್ ತಮ್ಮ ಪ್ಲಾನ್ ಮಾಡಿದ್ರೆ ಚಿಕ್ಕ ಚಿಕ್ಕ ತಪ್ಪಿರ್ಬೋದು, ಅದನ್ನ ಕರೆಕ್ಟ್ ಮಾಡಿ ಓಕೆ ಮಾಡೋದನ್ನ ಬಿಟ್ಟು ಇನ್ಯಾರೋ ಡಿಸೈನ್ನ ಓಕೆ ಮಾಡಿ ತಿಂಗಳ ಸಂಬಳ ತಗೊಳ್ಳೋರ್ ಮುಂದೆ ನನ್ ಗಂಡಂಗೆ ಅವಮಾನ ಮಾಡಿದ್ರೆ ನಾನೇನ್ ಅನ್ಕೋಬೇಕು?
ಇದು ವ್ಯಾಪಾರ. ಪ್ರತಿದಿನಾನು 100 ಜನ ಕಾಂಪೀಟ್ ಮಾಡ್ತಾ ಇರೋ ಬಿಸ್ನೆಸ್. ಇಲ್ಲಿ ಅಣ್ಣ ತಮ್ಮ, ಅಕ್ಕ ತಂಗಿ ಅನ್ನೋ ರಿಲೇಷನ್ಸ್ ಇರಲ್ಲ. ಎಂಪ್ಲಾಯೀಸ್ಗಳು ಮಾತ್ರ ಇರ್ತಾರೆ, ಅವರ ಐಡಿಯಾಲಜೀಸ್ ಮಾತ್ರ ಇರುತ್ತೆ. ಒಬ್ಬ ಎಂಪ್ಲಾಯಿ ಪ್ಲಾನ್ ಚೆನ್ನಾಗಿದೆ, ಆ ಪ್ಲಾನ್ ಐಡಿಯಾ ಚೆನ್ನಾಗಿದೆ ಅಂದೆ, ಓಕೆ ಮಾಡಿದೆ. ಇವನ್ ಪ್ಲಾನ್ನ ಸ್ವಲ್ಪ ಕರೆಕ್ಟ್ ಮಾಡ್ಕೊ ಅಂತ ಹೇಳ್ದೆ. ವ್ಯಾಪಾರ ಅದೇ ಥರ ಇರಬೇಕು, ಇರುತ್ತೆ.
ನೀವು ಕರೆಕ್ಟ್ ಮಾಡ್ಕೊ ಅಂದಿಲ್ಲ, ನನ್ ಗಂಡನ್ನ ಕೈಲಾಗ್ದೇ ಇರೋ ತರ ನೋಡಿದ್ರಿ. ನೀವು ತಪ್ಪನ್ನ ತಿದ್ದಿಲ್ಲ, ತಪ್ಪನ್ನ ಎತ್ತು ತೋರ್ಸಿದ್ರಿ. ಆದ್ರಿಂದ ಕ್ರಾಂತಿ ಎಷ್ಟು ಬೇಜಾರಾದ್ರು ಅಂತ ಗೊತ್ತಾ ನಿಮ್ಗೆ?
ಏನೋ ಬೇಜಾರ್ ಮಾಡ್ಕೊಂಡ್ಯಾ? ಆಫೀಸಲ್ಲಿ ನಡೆದಿದ್ದನ್ನ ಮನೇಲಿ ಹೆಂಡ್ತಿಗೆ ಹೇಳಿ ಅತ್ಯಾ?
ಅಣ್ಣ, ಅದು
ಹತ್ಕೊಂಡು ಕೂತ್ಕೊಳ್ಳೋದಿಕ್ಕೆ ನೀನು ಕಾನ್ವೆಂಟಲ್ಲಿಲ್ಲ, ಜವಾಬ್ದಾರಿಯುತ ಸೀಟಲ್ಲಿದ್ಯಾ. ಹರ್ಟ್ ಆಗಿ ಅಳೋದಿಕ್ಕೆ ನೀನಿನ್ನು ಸ್ಕೂಲಲ್ಲಿಲ್ಲ, ಕಾಂಪಿಟೇಟಿವ್ ವರ್ಲ್ಡಲ್ಲಿ ಮಾಡ್ತಾ ಇರುವಂಥ ವ್ಯಾಪಾರ. ನಾಳೆ ಅಷ್ಟೊತ್ತಿಗೆ ಪ್ಲಾನ್ ಸಬ್ಮಿಟ್ ಮಾಡಬೇಕು. ಗೌರ್ಮೆಂಟಿಗೆ ಇಷ್ಟ ಆಗೋ ಥರ ಪ್ಲಾನ್ ರೆಡಿ ಆಗದೆ ಹೋದ್ರೆ ಹೇಗೆ ಸಬ್ಮಿಟ್ ಮಾಡೋದು? ನೀನು ಬುದ್ಧಿವಂತನೇ ಆಗಿದ್ದಿದ್ರೆ ನಿನ್ನ ಪ್ಲಾನ್ ಓಕೆ ಆಗದೆ ಇರೋದಕ್ಕೆ ಬೇಜಾರು ಮಾಡ್ಕೊಳ್ಳೋದಲ್ಲ, ನಮ್ಮ ಕಂಪನಿ ಎಂಪ್ಲಾಯಿ ಪ್ಲಾನ್ ಓಕೆ ಆಗಿದ್ದಕ್ಕೆ ಸಂತೋಷ ಪಡಬೇಕಿತ್ತು. ಯಾಕೆ ಅಂದ್ರೆ ನಾಳೆ ಆ ಕಾಂಟ್ರಾಕ್ಟು ನಮ್ಮ ಕಂಪನಿಗೆ ಬಂದ್ರೆ ಲಾಭ ಅನುಭವಿಸೋದು ಆ ಎಂಪ್ಲಾಯಿ ಅಲ್ಲ, ನೀನು, ನಾನು, ನಾವು. ಅದನ್ನ ಮರ್ತ್ ಹೋಗಿ ಆಫೀಸ್ ವ್ಯವಹಾರನ ಮನೆಗೆ ತಗೊಂಬರೋದಕ್ಕೆ ನಿಂಗೆ ನಾಚಿಕೆ ಆಗಲ್ವಾ?
ನಾನು ಬೇಕು ಅಂತ ಶಾಲಿನಿಗೆ ಹೇಳಲಿಲ್ಲ ಅಣ್ಣ, ಕ್ಯಾಶುಯಲ್ ಆಗಿ ಹೇಳ್ದೆ. ನನಗೆ ನೀನು ಮಾಡಿರೋ ಅವಮಾನ ಬೇಜಾರಂತ ಅನಿಸ್ತು.
ಅದು ಅವಮಾನ ಅಲ್ಲ, ನೀನ್ ಇನ್ನೊಂದು ಹೆಜ್ಜೆ ಹತ್ತೋದಕ್ಕೆ ಅವಕಾಶ.
ನೀವು ಅವಕಾಶನ ಕೊಡೋರೇ ಆದ್ರೆ ಬೇರೆ ಪ್ಲಾನ್ನ ಓಕೆ ಮಾಡಲ್ಲ.
ನೀನ್ ಮಾತಾಡ್ಬೇಡ.